ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Crazyboyiru. ನಾ ಇವತ್ತು ಬಂದು ರೀ ಬೇಣಚಿನಮರ್ಡಿ ಮೈದಾನಕ್ಕೆ. ಹದಿನೈದು ಗಾಡಿ ಕುಡಿಯಾವ್ರಿ. ಲಾಕ್ ಮೈದಾನ ನೋಡ್ರಿ ಇವ. ಯಾವ್ಯಾವ ಎತ್ತ ಯಾವ್ಯಾವ ಜೋಡಿ ಪೇರಿ ಆಗ್ಯಾವ ಅಂತ ಪೂರ್ತಿ ವಿಡಿಯೋ ನೋಡ್ರಿ. ಯಾವ್ರನ?
ಅಲಕ್ನೂರ್.
ಅಲಕ್ನೂರು ಗಜ. ಆಚೆ ಕಡೆದ
ಅದ್ನಾಪುರ.
ಗಂಗಾಪುರ. ಹೆಸರು ಏನೇನ ಹೋರಿ ಹೆಸ್ರ? ಹುಲಿಯಾ. ಗಾಡಿ ವಾನ್
ಸುನಿಲ್.
ಸುನಿಲ್. ಕುಟ್ಲಾ ಗಾಂವ್ ಭಯ
ಉಮೇಶ್ ಜಾಧವ್ ಪಳಸಿ ನಾಗ್ಯ.
ಓ ಉಸ್ಕಾ
ಮೈನಟ್ಟಿ
ಮೈನಾರಿಟಿ ಲೆಕ್ಯ ಲಕ್ಷ್ಯ. ಏ ಗಾಡಿ ವಾನ್ ಪಿಂಟು ಕೊಣ್ಣೂರು.
ಗಾಡಿಯನ್ ಪಿಂಟು ಕುನ್ನೂರ್.
ಯಾವ್ರನ?
ಗೊಡಚೇರಿ.
ಗೊಡಚಿ. ಸ್ವತಃ ಜೋಡ್ನ ಗಾಡಿ ವಾನ್.
ಹಾಂ, ಸ್ವತಃ. ಗಾಡಿ ಒಂದು ನಾನು.
ಹೆಸರು ಏನೇನು ಹೋರಿ ಹೆಸ್ರು?
ಇದು ಬೈಜ ಚಿಕಟ ರಾಜ.
ಈ ಬೈಜ ರಾಜ. ಯಾವ್ರನ? ಕಡಲಿಗೆ. ಈಚೆ ಕಡೆದ ಬಿಲ್ಲೆವಾಡಿ. ಇದ್ರ ಹೆಸರೇನು?
ಟ್ರ್ಯಾಕ್ಟರ್ ಬೈಜ.
ಅಜ. ಗಾಡಿ ವಾನ್ ಯಾವ್ರನ?
ಸೌಂದತ್ತಿ ಅನ್ನ ಪಾಕ್ರೆ.
ಆಚೆ ಕಡೆದ ಅತ್ತಾಲಟ್ಟಿ ಪಟ್ಯ.
ಹತ್ತಲಟ್ಟಿ.
ಗಾಡಿ ವಾನ್
ಗಾಡಿವನ ಶಿವಣ್ಣ ಶಿವಾನಂದ.
ಶಿವಾನಂದ ಅತ್ತಾಲಟ್ಟಿ. ಯಾವ್ರನ?
ಸರ್ ಮೇಲ್ಮಟ್ಟೆ.
ಮೇಲ್ಮಟ್ಟಿ. ಈಚೆ ಕಡೆದ ಅಡಿಬಟ್ಟಿ. ಗಾಡಿ ವಾನ್ ವೆಂಕಟಣ್ಣ ಕೈಬೋನ ಅಡಿಬಟ್ಟಿ ವೈಶ್ಯ. ಯಾವ್ರನ? ಬನ್ನಟ್ಟಿ. ಇದ ರಮಾಪುರ್ ಜೆರ್ಸಿ.
ಅದು ರಂಭಾಪುರ.
ಇದ್ರ ಹೆಸರು ಏನಣ್ಣ?
ಸೋನ್ಯಾ ರೀ.
ಸೋನ್ಯಾ. ಬನ್ನಟ್ಟಿ ಸೋನ್ಯಾ. ಗಾಡಿ ವಾನನ ಮಂಜು ಮಚ್ಚು ದಾದಾ.
ಮಚ್ಚು ಮಚ್ಚು ಮಚ್ಚು.
ಯಾವ್ರನ? ಅಲಕ್ನೂರು ಕೋಲ್ಹಾಪುರ. ಗಾಡಿ ವಾನ್ ಸಂತು ಪಂಡ್ರಿ. ಯಾವ್ರನ?
ಉಮ್ರಾನ್ ರೀ.
ಉಮ್ರಾನಿ. ಈಚೆ ಕಡೆದ ಮಡಿವಾಡ.
ಅದು ಬಡಿವಾಡ.
ಹೆಸರೇನಣ್ಣ?
ಹೆಸರ ಸೋಂದ್ರ್ಯಾ ಸೋನ್ಯಾ.
ಸುಂದ್ರ್ಯಾ ಸೋನ್ಯಾ. ಗಾಡಿ ವಾನ್ ರಾಜು ಉಮ್ರಾನಿ ಕಾನು.
ರಾಜು ಉಮ್ರಾನಿ.
कुठला गाव?
ಕಡಲಿಗೆ.
कडाली. उसका सौदत्ती. ओ गाड़ी वान
ಬಬ್ಲು ಬಸ್ತೋಡೆ.
बबलू बसोड़े. इसका नाम?
ಬುಲೆಟ್ ಬೈಜ.
उसका
ಬಚ್ಚನ್.
बच्चन. ಯಾವರನ?
ಹತ್ತಲಟಿನ.
ಅತ್ತಾಲಟ್ಟಿ. ಆದ ಸ್ವತಃ ಜೋಡ್ನ.
ಎರಡು ಜೋಡ್ನ ಅಲ್ಲಿ. ಹಾಂ.
ಗಾಡಿ ವಾನ್ ಸಂಗವಾನ.
ಸಂಗೋನ ಅದನ.
ಇದು ಅರ್ನೇ ಆನೇನ ಅತ್ತಾಲಟ್ಟಿ ಅರ್ನೇ ಆದ ಅತ್ತಾಲಟ್ಟಿ ವಶ್ಯ.
ಹಾಂ ರೀ. ಅದು ವರ್ಷ ಹತ್ತಲಟಿ.
कुठला गाव?
ಮಿರಾಜ್ ಡವಳಿ.
हाँ, मिराज डवले.
ಮಿರಾಜ್ ಡವಳಿ.
उसका पेरे उसका नाम इंचल करेंचे.
ಇಚಲ್ಕರ್ಜಿ. ಹಾಂ.
गाड़ी वान
ಬಂಡಾಬಾವ್ ಕಿಲ್ಲರಿ.
बंडा भाऊ खिलारे. बंडा भाऊ खिलारे जोड़ना. कुठला गाव भैया?
ಬೆಳ್ಕೋಡ್ ಬೆಳ್ಕೋಡ್.
बेलकोट. उसका मानकापुर.
ಮಾನ್ಕಾಪುರ್ ದಾದಾ ಮಹಾರಾಜ್.
इसका नाम ವಶ ಸರ್ಜಿ
ಸರ್ಜಾ. यो सर्जा, त्यो मानकापूर वशा.
ಓಕೆ. ಗಾಡಿ ವಾನ್ सचिन लाट.
सचिन लाट.
कुठला गाव?
सलगर.
सलगर. स्वतः जोडना, स्वतः जोडना.
स्वतः
उसका नाम बैजा सलगर.
वैजा. सलगर.
गाडीवान उत्तम आके बंदा मेरे.
उत्तम हक्के बंडा मिरज.
Side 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 ಎತ್ತಿನ ಗಾಡಿ ಬಂದು ಸೈಡ್ ಸೈಡ್ ಎತ್ತಿನ ಗಾಡಿ ಬಂದು ಸೈಡ್ ಅವ್ರು ಸೈಡ್ ಅವ್ರು ಸೈಡ್ ಅವ್ರು ಏ ಸೈಡ್ ಅವರು ಸೈಡ್ ಅವ್ರು ಸೈಡ್ ಅವರು ಸೈಡ್ ಬಾಜುಲ ಬಾಜುಲ ಈಗ ಬಾಜುಲ ಸೈಡ್ ಅವ್ರು ಸೈಡ್ ಅವ್ರು ಸೈಡ್ ಅವ್ರು ಸೈಡ್ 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 ಏ ಸೈಡ್ ಅವ್ರು ಸೈಡ್ ಬಾಜುಲ ಲಕ್ಷ ಗಾಡಿ ಏ ಗಾಡಿ ಬಾಜುಲ ಕಾಡ ಸೈಡ್. ಅಲ್ಲಿ ಬಾಲ್ದಿನ ಕ್ರಾಸ್ ಇದ್ದಾರೆ ಒಬ್ರು ಫೋನ್ ಹಚ್ಚಿರಿ ಇದನ್ನ ಕುದುರೆ ತೆಗೆದಿಲ್ಲ ಸಮಾಧಾನ. ಸೈಡ್ ಆಗ್ರಿ, ಸೈಡ್ ಆಗ್ರಿ ನೀವು. ಏ ಸೈಡ್ ಆಗ್ರಿ, ಏ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ ನೀವು, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ ನೀವು, ಸೈಡ್. ಎತ್ತಿನ ಗಾಡಿ ಬಂದು ಸೈಡ್ ಆಗ್ರಿ. ಏ ಸೈಡ್ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಎತ್ತಿನ ಗಾಡಿ ಬಂದು ಸೈಡ್ ಆಗ್ರಿ, ಸೈಡ್ ಆಗ್ರಿ. ಏ ಏ ನೀವು ಸೈಡ್ ಆಗ್ರಿ ತಮ್ಮ. ಹಿಂಗ್ಯಾಕ್ ಮಾಡ್ತೀರಿ? ಊರಾಗ ನೀವೇ ಹಿಂಗೆ ಮಾಡತ್ರಿ ಹಂಗ. ಸೈಡ್ ಆಗ್ರಿ, ಸೈಡ್ ಆಗ್ರಿ. ಸರಿ, ಬಾಜು ಆಗ್ರಿ, ಬಾಜು ಆಗ್ರಿ, ಬಾಜು ಆಗ್ರಿ, ಬಾಜು ಆಗ್ರಿ. ಮೋಟರ್ ಸೈಕಲ್ ಬಾಜು ಆಗ್ರಿ, ಬಾಜು ಆಗ್ರಿ. Motor cycle side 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 ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಮೋಟರ್ ಸೈಕಲ್ ರಸ್ತಾದ ನಿಲ್ಲಕ್ ಹೋಗ್ಬೇಡ್ರಿ. ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಎತ್ತಿನ ಗಾಡಿ ಬಂದು ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಎತ್ತಿನ ಗಾಡಿ ಬಂದು ಸೈಡ್ ಆಗ್ರಿ, ಸೈಡ್ ಸೈಡ್ ಏ ಸೈಡ್ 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 ಆಗ್ರಿ, ಸೈಡ್ ಆಗ್ರಿ, ಸೈಡ್ ಏ ಸೈಡ್ ಆಗ್ರಿ. ಏ ಏ ಏ ನಿಮ್ಮ ಮೋಟರ್ ಸೈಕಲ್ ಹೊಳೆಯಲ್ಲ. ಏ ಪೇಸ ಬರತ್ತನ ನಿಮ್ಮ ಮೇಲೆ ಕಂಪ್ಲೀಟ್. ನೀವು ಹೇಳ್ತ ಮುಂದಿನ ನಿಮ್ಗ ಎಲ್ಲ ಗಾಡಿ ಬಂದ್ ಮಾಡತ್ತ. ಸೈಡ್ ಆಗ್ರಿ, ಸೈಡ್. ಇಷ್ಟ ಆಗಲ್ಲ ಸ್ವಾಮಿ, ನೀನು ಇಷ್ಟ ಆಗಲ್ಲ. ಮೋಟರ್ ಸೈಕಲ್ ತಿರ್ಗಾಯ್ತವನ. ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಏ ತಮ್ಮ, ಏ ಎಲ್ಲ ಕಮಿಟರ್ ಮೋಟರ್ ಸೈಕಲ್ ಬಂದ್ ಮಾಡತ್ತೆ. ನಿಮಗೂ ಎಸ್ I complete ಮಾಡತ್ತಾನೆ. ಸರಿಯಾಗಿ ನೀವು ಎಲ್ಲರೂ.
ಸರಿ ಸರಿ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ. ಎತ್ತಿನ ಗಾಡಿ ಬಂದು ಸೈಡ್ ಆಗ್ರೆ, ಸೈಡ್ ಆಗ್ರೆ, ಏ ಸೈಡ್ ಆಗ್ರೆ,
ಏನೇ ಅಣ್ಣ ಇಟ್ಟ ಹೊಲ್ಗಪ್ಪ ಅಣ್ಣ.
ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಎಲ್ಲರೂ ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ, ಸೈಡ್ ಆಗ್ರೆ.
ಗಪ್ಪು.
ನೀವು ಹೊಡಿತೇನೆ ಸ್ವಾಮಿ, ಸ್ವಾಮಿ ನಾವು ಹೊಳಿಸ್ಬೇಕು ತಗೋ ಅಲ್ಲಿ ಎತ್ತಿನ ಗಾಡಿ ಅಡಚಣೆ ಆಗ್ತೈತೆ. ಸರಿ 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 ಏ ಏ ಸರಿ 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 ಎತ್ತಿನ ಗಾಡಿ, ಎತ್ತಿನ ಗಾಡಿ ಬರುತ್ತೆ.
ಗಾಡಿ ಕೆಡಿಸು, ಗಾಡಿ ಕೆಡಿಸು.
ಸರಿ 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 ಎತ್ತಿನ ಗಾಡಿ ಬರುತ್ತೆ.
ಹೇಳ್ತಾರಲ್ಲ ಅವ್ರನ್ನ.
ಸರಿ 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 ಎತ್ತಿನ ಗಾಡಿ ಬರುತ್ತೆ. ಸರಿ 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 ಬಾಜು ಸರಿ ಸರಿ ಸರಿ.
ಗಾಡಿ ಬಂದಾಗ ಗಿಡಿಸ್ಲ
ಏ ಪಟ್ಬಾಟವ್ರ, ಏ ಪಟ್ಬಾಟವ್ರ, ಏ ನಮ್ಮ ಊರನವ್ರು ಯಾರು ನೀವು?
ನೀ ಮುಂದ್ ಬಾ.
ಯಾಕಪ್ಪ ಸೈಡ್ ಸೈಡ್ ತರದ್ ನೋಡ್ರಲ್ಲ ನೀವು, ನೋಡೋರಿದ್ರೆ ಸೈಡ್ ತರಬಿರ್ಲ ಮೋಟರ್ ಸೈಕಲ್ದವ್ರ.
ಬಾ. ಸಾಲ್ಗಾರ ಹೋತ್, ಸಾಲ್ಗಾರ ಹೋತ್, ಸಾಲ್ಗಾರ ಹೋತ
ಏ ಸಾಯ ಹೊಡ್ತಿರ್ಲಪ್ಪ ನೀವು.
ಹೋ ಸರ್ಕಾರ ಹೋತ್ ಗಾಡಿಗೆ ಹೋತ ಯಾವ್ದದ
ಹೋತ್ ಸಾಲ್ಗಾರ.
ಈಗ ಮುಂದಿನ ನಡು ಯಾವ್ರುವ?
Side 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 ಆಗ್ರಿ, ಸೈಡ್ ಆಗ್ರಿ, ಸೈಡ ಸೈಡ. ಏ ನೀ ಯೂಟ್ಯೂಬ್ ಒಂದಿಟ್ಟ ಮುಂದೆ ಬಿಡಪ್ಪ ಗಾಡಿ. ಯೂಟ್ಯೂಬ್ ನೀವು ಮುಂದೆ ಬಾರ ಇನ್ನೊಂದ್ ಸ್ವಲ್ಪ, ನಿಮ್ ಮುಂದೆ ಕೂತ್ಬಿಡ ಗಾಡಿ ಮುಂದೆ, ನಿಂದ ಅಡಚಣೆ ಆಗ್ಬಾರ್ದು ಗಾಡಿ. ಬರ್ರಿ ಬರ್ರಿ,
ಆಯಿಲ್ ಬರತ್ತ ನೋಡ್ದ.
ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಗಾಡಿ ಬಂದು ಸೈಡ್ ಆಗ್ರಿ, ಸೈಡ್ ಆಗ್ರಿ.
ಸಾಕಾಸ್ ಹೊಡಿಯೋದೇಳಪ್ಪ.
ಮೋಟರ್ ಸೈಕಲ್ ಸೈಡ್ ಆಗ್ರಿ ದಯವಿಟ್ಟುಪ್ಪ. ಮೋಟರ್ ಸೈಕಲ್ದವ್ರ ಪೇಸಾದ ಬರ್ತ ಬರ್ತಾವ ಎಲ್ಲರಿಗೂ, ಬರ್ತ ಬರ್ತಾವ. ಪೇಸಾದಾರ ಬರ್ತ ಬರ್ತಾವ, ಬರ್ತ ಎಲ್ಲರಿಗೂ ಬರ್ತಾ ಬರ್ತಾನ. ಪೇಸ ನಿಂತಾನ ಮುಂದೆ, ಯಾರನ್ನೂ ಕೇಳುದಿಲ್ಲ. ಸೈಡ್ ಆಗ್ರಿ, ಸೈಡ್ ಆಗ್ರಿ. ಎಲ್ಲ ಒಟ್ಟಿಗೆ ಬರತ್ತ ಎತ್ತಿನ ಗಾಡಿ.
ಸೈಡ್ ಆಗ್ರಿ, ಸೈಡ್ ಆಗ್ರಿ. ಏ ತಮ್ಮ ಸೈಡ್ ಆಗ್ರಿ, ಎಲ್ಲ ಎತ್ತಿನ ಗಾಡಿ ಒಟ್ಟಿಗೆ ಬರುತ್ತವ. ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಏ ಪಟಾಕ್ಷಿ ಬಿಡ ಮಾಮ. ಏ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ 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 ಆಗ್ರಿ, ಸೈಡ್ ಆಗ್ರಿ, side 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 ಆಗ್ರಿ, ಸೈಡ್ ಆಗ್ರಿ. ಏ ಪಟ್ಪಟೆ ಹೊಡ್ರಿ, ಏ ಪಟ್ಪಟೆ ಯಾರು ಹಿಂದೆಲ್ಲ ಹೋಗ್ಬೇಡ್ರಿ. ಏ ಹೊಡ್ರಿ, ಸೈಡ್ ಆಗ್ರಿ. ಪಟ್ಪಟೆ ಹೊಡ್ಯಾಕ್ರಿ. ಬಹುಮಾನ ಕೊಡುದಿಲ್ಲ. ಇಪ್ಪತ್ತೊಂದು ಸಾವಿರ ರೂಪಾಯಿ ತಂಡ ನಿಮಗೈತ್ ನೋಡ್ರಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಬಹುಮಾನ ನಿಮಗೈತೆ. ಇಪ್ಪತ್ತೊಂದು ಸಾವಿರ ರೂಪಾಯಿ ಬಹುಮಾನ ನಿಮಗೈತೆ ನೋಡ್ರಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಬಹುಮಾನ ನಿಮಗೈತೆ. ಏ ಯೂಟ್ಯೂಬ್, ಏ ಯೂಟ್ಯೂಬ್ ನೀವು ನಡಕ ಹಾಕಿ ಮಾಡಕು. ಏ ಯೂಟ್ಯೂಬ್ ನೀವು ನಡಕಾಗಲ್ಲ. ಮುಂದೆ ಬನ್ನಿ ಯೂಟ್ಯೂಬ್.
ಏ ಮುಂದ್ವಾ, ಹೆಂಗ ಮುಂದ್ವಾ.
ಏ ಯೂಟ್ಯೂಬ್ ನೀವು ಸೆಂಟರ್ ಏನಿಲ್ಲ, ಒಂದ್ ಸೈಡ್ ಹಚ್ಚಾಕ ಓಡಪ್ ನೀನು. ಏ ಯೂಟ್ಯೂಬ್ ನೀವು ರಮೇಶ್ ಅಕ್ಕ ನಿಮ್ ಮುಂದೆ ಬಾ ನೀ. ಏ ಗಾಡಿ ಮುಂದೆ ನೀವು ಯೂಟ್ಯೂಬ್. ಏ ಯೂಟ್ಯೂಬ್ ನೀವು ಏನು ಹೋಗಲಿ ಹೋಲ್ರಿ. ಏ ಹೊಡ್ಯಾಕ್ರ, ಏ ಬಾಳೆ ಹೊಡ್ಯಾಕ್ರ. ಏ ಏ ನೀವು ಹೊಡ್ರಿ ಗಾಡಿ ಗಾಡಿ. ಏ ಹೊಡ್ರಿ. ಏ ನೀವು ಏ ನೀವು ಹೊಡ್ಯಾಕ್ರ ಮುಂದೆ. ಏ ಸರ್ ಅವ್ರು ಬಡಿಗೆ. ಏ ಏ ನೀವು ಹೊಡಿ, ನೀವು ಹೊಡ್ರಿ, ಯಾರು ನಿಲ್ಲ ಕೊಡ್ರ. ನೀವು ಸರ್ ಹೊಡ್ರಿ, ನೀವು ಹೊಡ್ರಿ, ಹೊಡ್ರಿ, ನೀವು ಹೊಡ್ರಿ, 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 ನೀವು ಹೊಡ್ರಿ, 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 ನೀವು ಹೊಡ್ರಿ, ಹೊಡ್ರಿ, ಹೊಡ್ರಿ. ಸೈಡ ಸೈಡ ಸೈಡ್ ಸೈಡ್ ಹೊಡ್ರಿ. ಗಾಡಿ ಬಂದು ಸೈಡ್ ಹೊಡ್ರಿ. Side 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 side. ಏ ಬುಲೆಟ್ ಸೈಡ್ ಸರಿ, ಬುಲೆಟ್ ಸೈಡ್ ಸರಿಯಾಗಿ ಗೊತ್ತಮ್ಮ. Side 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 side. ಏ ಸೈಡ ಸೈಡ್ ಅವ್ರಿ ನೀವು, ಸೈಡ್ ಅವ್ರಿ. ಏ ಸೈಡ್ ಅವ್ರಿ ನೀವು, ಸೈಡ್ ಅವ್ರಿ, ಸೈಡ್ ಅವ್ರಿ, ಸೈಡ್ ಅವ್ರಿ, side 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 side.
Side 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 ಆಗ್ರ ಸೈಡ್ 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 ಏ ಸೈಡ್ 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 ಏ side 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 ಏ ಸೈಡ್ ಆಗ್ರ ಸೈಡ್ ಆಗ್ರ ಸೈಡ್ ಆಗ್ರ ಸೈಡ್ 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 ಆಗ್ರ ಸೈಡ್ ಆಗ್ರ ಸೈಡ್ ಸೈಡ್ ಏ ಪಟಾಕ್ ಸಾರ್ಸ ಯಾರು ಸೈಡ್ ಏ ಒಂದು ಯಾರು side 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 ಏ ಹೊಡ ಹೊಡ ಏ ಹೊಡ
ಏ ಅಡಿ ಅಡಿ ಇಲ್ಲ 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 ಗಾತ ಮಾಡ್ತಾನ
ಅಡಿ ಹೋದ. ಹೋದ ಹೋದ. ಏ side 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 ಏ ಹೊಡ ಏ ಹೊಡ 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 ಏ ಹೊಡ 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 ಏ ಸೈಡ್ ಅವ್ರ ಸೈಡ್ ಅವ್ರ ಸೈಡ್ ಅವ್ರ ಸೈಡ್ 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 ಏ ಸೈಡ್ ಅವ್ರ ಸೈಡ್ ಅವ್ರ ಸೈಡ್ ಅವ್ರ ಸೈಡ್ ಅವ್ರ ಸೈಡ್ ಅವ್ರ ಏ ಸೈಡ್ ಅವ್ರ
ಗಾತ ಮಾಡ್ತಾನ. ಅಲ್ಲ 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 ಚೆಕ್ ಮಾಡು.
ಸೈಡ್ ಅವ್ರ ಸೈಡ್ ಅವ್ರ ಸೈಡ್ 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 ಅವ್ರ ಸೈಡ್ ಅವ್ರ ಸೈಡ್ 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 ಅವ್ರ ಎತ್ತಿನ ಗಾಡಿ ಸೈಡ್ ಅವ್ರ ಸೈಡ್ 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 ಅವ್ರ ಸೈಡ್ ಸೈಡ್ ಅವ್ರ ಸೈಡ್ ಅವ್ರ ಸೈಡ್ ಅವ್ರ ಸೈಡ್ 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 ಏ side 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 ಏ ಸೈಡ್ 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 side side ಅವ್ರ ಸೈಡ್ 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 side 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 side
ಹೋಗದ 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 ಹೋಗದ.